ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಯಾವ ರೀತಿಯಲ್ಲಿ ನಾವು ತ್ಯಾಜ್ಯವನ್ನು ವಿಲೇವಾರಿ ಮಾಡಬೇಕು, ತ್ಯಾಜ್ಯವನ್ನು ಯಾವ ರೀತಿಯಲ್ಲಿ ಅದನ್ನು ಮ್ಯಾನೇಜ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಮಾಡೆಲ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾರ್ಮಲಾಗಿ ಅಪಾರ್ಟ್ಮೆಂಟ್ಗಳಲ್ಲಿ, ಮನೆಗಳಲ್ಲಿ, ಮಾರ್ಕೆಟ್ ಪ್ಲೇಸ್ಗಳಲ್ಲಿ, ಪಬ್ಲಿಕ್ ಪ್ಲೇಸ್ಗಳಲ್ಲಿ ಸಾಕಷ್ಟು ರೀತಿಯಲ್ಲಿ ತ್ಯಾಜ್ಯ ಕ್ರಿಯೇಟ್ ಆಗುತ್ತೆ. ಅದು ವೇಸ್ಟ್ ಪ್ಲಾಸ್ಟಿಕ್ ಇರ್ಬೋದು, ಮತ್ತು ಕಬ್ಬಿಣದ ಮೆಟಲ್ಗಳಿರ್ಬೋದು, ಡ್ರೈ ಐಟಮ್ ಇರ್ಬೋದು, ವೆಟ್ ಐಟಮ್ಗಳಿರ್ಬೋದು, ಇಲ್ಲಾಂದರೆ ಹಳೆ ಕಾರ್ ಇರ್ಬೋದು, ಹಳೆ ಬೈಕ್ ಇರ್ಬೋದು, ಹಳೆ ಮಿಕ್ಸಿ ಇರ್ಬೋದು. ಈ ಥರ ಎಲ್ಲನೂ ವೇಸ್ಟ್ ಜನ್ರೇಟ್ ಆಗುತ್ತೆ, ತ್ಯಾಜ್ಯ ಜನ್ರೇಟ್ ಆಗುತ್ತೆ. ತ್ಯಾಜ್ಯ ಜನ್ರೇಟ್ ಆದಾಗ ಏನಾಗುತ್ತೆ, ನಾವು ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು. ತ್ಯಾಜ್ಯನ ಕರೆಕ್ಟಾಗಿ ಮ್ಯಾನೇಜ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಅದರಿಂದ ನಮಗೆ ಸಾಕಷ್ಟು ರೀತಿ ಕಾಯಿಲೆ ಪ್ಲಸ್ ನಮ್ಮ ಪರಿಸರವು ಕೂಡ ಹಾಳಾಗುತ್ತೆ. ಆದ ಕಾರಣ ನಾವೇನು ಮಾಡಿದ್ದೀವಿ, ಈ ಥರ ಮಾಡಲಲ್ಲಿ ನಾವು ಎಜುಕೇಟ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇಲ್ಲಿ ನಾವು ನಮ್ಮ ತ್ಯಾಜ್ಯವನ್ನು ಯಾವ ರೀತಿ ನಾವು ಮರುಬಳಕೆ ಮಾಡ್ಬೋದು ಕೆಲವು ವಿಷಯದಲ್ಲಿ ಅದನ್ನು ಅಂತಲೂ ನಾವು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀವಿ. ಈ ಥರ ಲೈಕ್ ಕಾರು, ಬೈಕು, ಹಳೆ ಕಾರುಗಳು, ಹಳೆ ಬೈಕ್ಗಳನ್ನ ನಾವು ಡೈರೆಕ್ಟಾಗಿ ರೀಸೈಕಲ್ ಸೆಂಟ್ರಿಗೆ ಕಳಿಸ್ಬೋದು. ಇದನ್ನು ನಾವು ಪ್ಲಾಸ್ಟಿಕ್ ಇರ್ಬೋದು, ಮೆಟಲ್ ಇರ್ಬೋದು, ಇದನ್ನೆಲ್ಲನೂ ಕಂಪ್ಲೀಟಾಗಿ ರೀಸೈಕಲ್ ಮಾಡ್ತಾರೆ. ಅದೇ ರೀತಿಯಲ್ಲಿ wet, dry, metal, plastic waste ಏನು ಮಾಡ್ತೀವಿ, ಇದನ್ನು ನಾವು ಸೆಗ್ರಿಗೇಷನ್ ಮಾಡೋದಕ್ಕೆ ಸಪ್ರೇಟ್ ಸಪ್ರೇಟ್ ಡಸ್ಟ್ಬಿನ್ನ ಕ್ರಿಯೇಟ್ ಮಾಡಿದ್ದೀವಿ ನಾವು. ಅದಕ್ಕೆ ತಕ್ಕಂತೆ ಜನಗಳು ಅದೇ ಡಸ್ಟ್ಬಿನ್ನಲ್ಲಿ ಬಂದು ಹಾಕ್ತಾರೆ. ಜನಗಳು ಆ ಥರ ಬಂದು ಹಾಕಿದಾಗ ಡೈಲಿ ಕೆಲಸದಲ್ಲಿ ಇದೆಲ್ಲ ಫಿಲ್ ಆಗುತ್ತೆ. ಆ ಫಿಲ್ ಆಗಿರೋದನ್ನು ನಾವು ಮತ್ತೆ ಟ್ರಕ್ಗಳನ್ನ ಬಳಸ್ಕೊಂಡು ನಾವು ಅದನ್ನು ಮತ್ತೆ ಈಗ ವೆಟ್ ವೇಸ್ಟ್ನ ನಾವೇನು ಮಾಡಬೇಕು, ಅದನ್ನು ತಗೊಂಡೋಗಿ ಬಯೋಗ್ಯಾಸ್ ಪ್ಲಾಂಟ್ಗೆ ಹಾಕ್ತೀವಿ. ಬಯೋಗ್ಯಾಸ್ ಪ್ಲಾಂಟಲ್ಲಿ ಏನಾಗುತ್ತೆ, ಬಯೋಗ್ಯಾಸ್ ಜನ್ರೇಟ್ ಮಾಡುತ್ತೆ. ಅದನ್ನು ನಾವು ಅಡುಗೆಗೆ ಬಳಸ್ಕೊಳ್ಬೋದು, ಎಲೆಕ್ಟ್ರಿಸಿಟಿಯಾಗಿ ಕೂಡ ನಾವು ಕನ್ವರ್ಟ್ ಮಾಡ್ಬೋದು ನಾವು ವೆಟ್ ವೇಸ್ಟಿಂದ. ಅದೇ ರೀತಿಯಲ್ಲಿ ಡ್ರೈ ವೇಸ್ಟಲ್ಲಿ ನಮಗೆ ಡ್ರೈ ವೇಸ್ಟಲ್ಲಿ ಮೆಟಲ್ಲು, ಪ್ಲಾಸ್ಟಿಕ್ಕು, ಪೇಪರು ಈ ಥರ ಎಲ್ಲನೂ ಇರುತ್ತೆ. ಅದನ್ನು ಕೂಡ ನಾವು ಟ್ರಕ್ಗಳಲ್ಲಿ ಸಾಗಿಸಿ ನಾವು ಅದನ್ನು ಎಲ್ಲಿ ಕಳಿಸ್ತೀವಿ ಅಂದರೆ ಸೆಗ್ರಿಗೇಷನ್ ಸೆಂಟ್ರಿಗೆ ಕಳಿಸ್ತೀವಿ. ಈಗ ಟ್ರಕ್ಕಿಂದ ನಾವು ಇಲ್ಲಿ ಸೆಗ್ರಿಗೇಷನ್ ಸೆಂಟ್ರ್ ಇನ್ನೊಂದು ಡಿವಿಷನ್ ಮಾಡಿದ್ದೀವಿ. ಇಲ್ಲಿ ಗಾರ್ಬೇಜ್ ಸೆಗ್ರಿಗೇಷನ್ ಮಾಡ್ತೀವಿ. ಇಲ್ಲಿ ಏನಂದರೆ ಯಾವುದನ್ನು ನಾವು ರೀಸೈಕಲ್ ಮಾಡೋಕ್ಕಾಗುತ್ತೆ, ಯಾವುದನ್ನು ರೀಸೈಕಲ್ ಮಾಡೋದಕ್ಕಾಗಲ್ಲ ಅನ್ನೋದನ್ನು ನಾವು ಇಲ್ಲಿ ಐಡೆಂಟಿಫೈ ಮಾಡಿ ಅದಕ್ಕೆ ತಕ್ಕಂತೆ ಐಟಮ್ಗಳನ್ನ ನಾವು ಇಲ್ಲಿಂದ ಶಿಫ್ಟ್ ಮಾಡಿ ಫ್ಯಾಕ್ಟ್ರಿಗಳು ಕಳಿಸ್ತೀವಿ. ಇಲ್ಲಿ ನೋಡ್ಬೋದು, ಆಲ್ರೆಡಿ ಫ್ಯಾಕ್ಟ್ರಿ ರನ್ನಿಂಗಲ್ಲಿದೆ. ಇಲ್ಲಿ ಎಲ್ಲ ಥರ ಪ್ಲಾಸ್ಟಿಕ್ಕು, ಮೆಟಲ್ಲು ಎಲ್ಲನೂ ನಾವು ರೀಸೈಕಲ್ ಮಾಡ್ತೀವಿ. ಆ ಥರ ಯಾವ್ಯಾವ್ದು ಆಗುತ್ತೋ ಎಲ್ಲ ರೀಸೈಕಲ್ಲು ಇಲ್ಲಿ ಮಾಡ್ಬೋದು. ಅದಕ್ಕೆ ನಾವು ಇಲ್ಲಿ ರೀಸೈಕಲ್ ಮಾಡ್ತೀವಿ, ಹೊಸ ಪ್ರಾಡಕ್ಟ್ನೇ ಜನ್ರೇಟ್ ಮಾಡ್ತೀವಿ, ಪ್ರೊಡ್ಯೂಸ್ ಮಾಡ್ತೀವಿ.
ಈ ಫ್ಯಾಕ್ಟ್ರಿನ ಬಳಸ್ಕೊಂಡು. ಅದೇ ರೀತಿಯಲ್ಲಿ ಕೆಲವು ಐಟಮ್ಗಳು ನಾವು ರೀಸೈಕಲ್ ಮಾಡೋದಕ್ಕಾಗಲ್ಲ. ಆಗ ಅದನ್ನೇನು ಮಾಡಬೇಕು? ನಾವು ಅದನ್ನು ಲ್ಯಾಂಡ್ ಫಿಲ್ಲಿಂಗಿಗೆ ಯೂಸ್ ಮಾಡ್ತೀವಿ. ಲ್ಯಾಂಡ್ ಫಿಲ್ಲಿಂಗ್ ಅಂದಿದ ತಕ್ಷಣ ನಾವು ಇದನ್ನು ಮಣ್ಣಿಗೆ ಹಾಕಿ, ಪೇಪರ್ ವೇಸ್ಟ್ ಇರ್ಬೋದು, ಕಚಡ ಇರ್ಬೋದು, ಡ್ರೈ ವೇಸ್ಟ್ ಇರ್ಬೋದು, ಇದೆಲ್ಲ ತಗೊಂಡು ಈ ಲ್ಯಾಂಡ್ ಫಿಲ್ಗೆ ಹಾಕಿದಾಗ ಈ ಥರ ಮಾಡೋದ್ರಿಂದ ನಮ್ಮ ಪರಿಸರವೂ ಕೂಡ ಹಾಳಾಗೋದಿಲ್ಲ. ಆದ ಕಾರಣ ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ಏನು ತಿಳಿಸಿದ್ದೀನೋ ಎಲ್ಲ ನಿಮಗೆ ಇಷ್ಟವಾಗಿದ್ದರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.